ಒಂದು ಕಾಲದಲ್ಲಿ ಕಾಮಿಡಿ ಸೀರಿಯಲ್ ಆಗಿ ಅದ್ಭುತವಾಗಿ ಮೂಡಿ ಬರ್ತಿದ್ದಂಥ ಪಾಂಡುರಂಗ ವಿಟ್ಲದಲ್ಲಿ ಜಾಜಿ ಜಂಬಲ್ದಿನ್ನಿ ಎಂಬ ಪಾತ್ರವನ್ನು ಮಾಡ್ತಿದ್ದಂಥ ಅಪೇಕ್ಷಾ ಅವರು ಏನಾಯಿತು ಇನ್ನು ನೆನಪು ಮಾತ್ರ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೊಮ್ಮೆ ಚಾನಲ್ಸ್ಗಳು ಕೂಡ ಸಬ್ಸ್ಕ್ರೈಬ್ ಕೊಡಿ ಸ್ನೇಹಿತರೆ. ಹೌದು, ಇಲ್ಲಿ ತುಂಬಾ ಅದ್ಭುತವಾದ ಪಾತ್ರ ಮಾಡ್ತಿದ್ದ ಜಾಜಿ ಅವರು ನಿಜಕ್ಕೂ ಕೂಡ ಇನ್ನಿಲ್ಲವಾಗಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಏನಾಯಿತು ಅಂತಂದರೆ, ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಹನ್ನೊಂದು ಹನ್ನೆರಡರ ತನಕ ಬಂದಂಥ ಈ ಸೀರಿಯಲ್ ತುಂಬಾ ಅದ್ಭುತವಾಗಿ ಮೂಡಿ ಬಂತು. ಜಾಜಿ ಜಂಬಲ್ದಿಂಬಿ, ಪಾಂಡುರಂಗ ವಿಠಲ, ಇನ್ನು ಬಿ ಜಯಶ್ರೀ ಅವರು ಮಾಡಿದಂಥ ಪಾತ್ರ, ಇನ್ನು ವಿಠಲನ ಪಾತ್ರ ಮತ್ತು ಪದ್ದು ಪಾತ್ರ, ಈ ಎಲ್ಲ ಪಾತ್ರಗಳು ತುಂಬಾ ಅದ್ಭುತವಾಗಿ ಮೂಡಿ ಬರ್ತಿತ್ತು. ಆದರೆ ಇಂಥ ಸೀರಿಯಲ್ ಇವತ್ತು ಕೂಡ ಎಲ್ಲರೂ ಮಿಕ್ಸ್ ಮಾ ಮಿಸ್ ಮಾಡ್ಕೊಳ್ತಿದ್ದಾರೆ. ಇದಾದ ನಂತರ ಅಪೇಕ್ಷೆಗಳಿಗೆ ಅಂದರೆ ಜಾಜಿ ಜಂಬಲ್ದಿನಿಯವರು ಎಲ್ಲೂ ಕೂಡ ಕಾಣಸಿಗಲಿಲ್ಲ. ಎರಡು ಸಾವಿರದ ಹನ್ನೊಂದರಿಂದ ಬರೋಬ್ಬರಿ ಹದಿಮೂರು ವರ್ಷಗಳೇ ಕಳೆದಿವೆ. ಅಪೇಕ್ಷೆಗಳಿಗೆಯವರು ಒಂದು ಕಾ ಕಾಲದಲ್ಲಿ ಇಷ್ಟು ಟಾಪ್ ಸೀರಿಯಲ್ ಮಾಡಿದಂಥ ಇವರು ಈಗ ಸೀರಿಯಲ್ ರಂಗ ಮತ್ತು ಸಿನಿಮಾ ರಂಗದಿಂದ ಪರ್ಮನೆಂಟಾಗಿ ದೂರ ಆದರು ಅಂತಲೇ ಹೇಳ್ಬೋದು. ಹೌದು, ಪಾಂಡುರಂಗ ವಿಠಲ ಸೀರಿಯಲನ್ನು ಬಿಟ್ಟ ನಂತರ ಅವರು ಯಾವ ಸೀರಿಯಲ್ ಮತ್ತು ಸಿನಿಮಾಗಳಲ್ಲೂ ಕೂಡ ಕಾಣಸಿಗಲಿಲ್ಲ. ಅವರು ಈ ಮೂಲಕ ಇನ್ನಿಲ್ಲವಾದರು. ಅಷ್ಟೇ ಅಲ್ಲ, ಅಪೇಕ್ಷೆಗಳಿಗೆಯವರು ಇಂದು ಹ್ಯಾಂಡ್ ಕ್ರಾಫ್ಟಿಂಗ್ ಕೆಲಸವನ್ನು ಮಾಡಿಕೊಂಡು ಆರಾಮಾಗಿ ಮನೆಯಲ್ಲಿದ್ದಾರೆ. ಸದ್ಯ ಅವರ ಕುಟುಂಬದವರು ಕೂಡ ಸೀರಿಯಲ್ ಸಿನಿಮಾಗಳೆಲ್ಲ ಬೇಡ ಅಂತಲೇ ಕೂಡ ಹೇಳ್ತಾರಂತೆ. ಅದಕ್ಕೆ ಅವ್ರಿಗೂ ಕೂಡ ಇಷ್ಟ ಇಲ್ವ.